ಎದ್ದು ಸ್ನಾನ ಮಾಡಿ ಮೊಬೈಲ್ ನೋಡ್ತಾ ಕೂತಿದ್ದಾರೆ. ಚಾ ಕುಡಿದು ತರಕಾರಿ ಪಲಾವ್ ಮಾಡಬೇಕು. ಚಾ ಕುಡಿತಿದ್ದೀನಿ. ವಿಹಾನ್ ಇನ್ನೂ ಎದ್ದಿಲ್ಲ, ವಿಹಾನ್ ಇನ್ನೂ ಮಲ್ಕೊಂಡಿದ್ದಾನೆ. ಟೀ ಕುಡಿದು ನೀರು ಖಾಲಿ ಆಗಿತ್ತು, ಅದಕ್ಕೆ ನೀರು ತುಂಬಿಸ್ತಿದ್ದೀನಿ. ಪಲಾವ್ ಮಾಡಬೇಕು. ಟೈಮ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿ ಆಗಿತ್ತು. ಸೆವೆನ್ ಫಿಫ್ಟಿ ಫೈವ್ ಒಳಗೆ ವಿಹಾನಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಪಲಾವ್ ಮಾಡಿ ರೆಡಿ ಆಗಬೇಕು. ಇವ್ರಿಗೆ ಹೋಗ್ತಾರೆ, ಟೈಮ್ ಆಯಿತು. ಈಗ ಟೈಮ್ ಬಂದ್ಬಿಟ್ಟು ಸೆವೆನ್ ಫಿಫ್ಟೀನ್ ಆಗಿದೆ. ನಮ್ಮ ಗುಂಡ ಇನ್ನೂ ಎದ್ದಿಲ್ಲ, ಸೊ ಎಬ್ರಿಸ್ಬೇಕು. ಇನ್ನೂ ಮಲ್ಕೊಂಡಿದ್ದಾನೆ ನೋಡ್ರಿ. ವಿಯಾನ ಊಟ ಪಾಪ, ಇನ್ನೂ ಮಲ್ಕೊಂಡಿದ್ದಾನೆ. ಸೊ ಬಟ್ಟೆ ಎಲ್ಲ ರೆಡಿ ಮಾಡಿದ್ದೀನಿ ಸ್ಕೂಲಿಗೆ ಹೋಗೋಕ್ಕೆ. ಇಲ್ಲಿ ತರಕಾರಿ ಪಲಾವ್ ಆಗಿದೆ. ಜಸ್ಟ್ ವಿಶಿಲ್ ಆಯಿತು, ಮೂರು ವಿಶಿಲ್ ಆಫ್ ಮಾಡಿದೆ. ಆಮೇಲೆ ಬಾಕ್ಸ್ ಎಲ್ಲ ರೆಡಿ ಇದೆ. ಇದಕ್ಕೆ ಬಾಕ್ಸ್ ತುಂಬ್ಕೋಬೇಕು ವಿಶಿಲ್ ಹೋದ್ಮೇಲೆ. ಮೊಸರು ಬಜ್ಜಿ ಮಾಡಿದ್ದೀನಿ, ಮೊಸರು ಬಜ್ಜಿ, ತರಕಾರಿ ಪಲಾವು. ಅವನಿಗೂ ತಲೆ ಸ್ನಾನ ಮಾಡಿಸಿ ರೆಡಿ ಆಗಬೇಕು. ಸೆವೆನ್ ಫಿಫ್ಟಿ ಫೈವ್ಗೆ ಹೋಗಬೇಕಾದ್ರೆ ವಿಡಿಯೋ ಮಾಡಿ. ನಮ್ಮ ವಿಯಾನ್ ಕೇಳಿಲ್ದ್ರು ಅವ್ರ ಪಪ್ಪ ಗುಡ್ಡೆ ಬಿಸ್ಕೆಟ್ ತಂದೈತಂತೆ, ಅದಕ್ಕೆ ನೋಡ್ರಿ ಇಲ್ಲಿ ತೋರ್ಸಾಕತ್ತಾನ ನಿಮಗೆಲ್ಲರಿಗೂ. ನಾ ಕೇಳೇ ಇಲ್ಲ, ಹಾಗೆ ತಂದೈತೆ ನಮ್ಮ ಪಪ್ಪ.
ನನ್ನ ಮೂವಿ ದಿಕಾನ
ಹ್ಞೂ ನಾ ಕೇಳೇ ಇಲ್ಲ, ಆದರೂ ತಂದೈತೆ ನಮ್ಮ ಪಪ್ಪ ಅಂತ ಹೇಳಾಕತ್ತಾನ. ಹೌದೇನಪ್ಪ, ನೀ ಕೇಳಿದ್ದ ಬಿಸ್ಕೆಟ್
ಇಲ್ಲ.
ಮುಖ ಆದ್ರೂ ಹೆಂಗೆ ತಂದ ಪಪ್ಪ, ಯಾಕೆ ತಂತು ಪಪ್ಪ?
ಹೋಮ್ವರ್ಕ್ ಮಾಡಿದ್ದೆ ಅಲ್ಲ, ಖುಷಿ ಖುಷಿಯಾಗಿ.
ನಿನ್ನೆ ಪೂರ್ತಿ ಹೋಮ್ವರ್ಕ್ ಮಾಡಿದ್ದೆ ಅಂತ ತಂದೈತ, ಭಾರಿ ಒಳ್ಳೇದು.
ಹ್ಮ್ ಸ್ವಲ್ಪ ನೋಡ್ರಿ ಇಲ್ಲಿ,
ಹ್ಞೂ
ಒಂದ್ರಲ್ಲಿ ಮೂರು ಇಷ್ಟು ದೊಡ್ಡ ದೊಡ್ಡದವ. ಹ್ಮ್ ಒಂದ್ರಲ್ಲಿ one two three four five six ಇರುತ್ತೆ, ಸೆವೆನ್ ಏಟ್ ನೈನ್ ಇರುತ್ತೆ. ಅದೇ ಇಲ್ಲಿ ನೋಡಿ, one two three four five six seven eight nine.
ಮತ್ತೇನು ತಂದೈತೆ?
ಮತ್ತೇನೂ ತಂದಿಲ್ಲ, ಹಾಲು.
Milk, half litre milk. Tea ಕುಡಿತೀಯ ಈಗ?
ಹ್ಮ್.
ಹಾಲು ಹಾಲು ಕುಡಿತೀಯ ವಿಯಾನ?
ಹ್ಞೂ, ಅದನ್ನ ಬಿಸ್ಕೆಟ್ ಜೊತೆ.
ನಮ್ಮ ಮನೆಗೊಂದು ಗೊಂಬೆ ಬಂದೈತೆ ನೋಡ್ರಿ, ಮ್ಯಾವ್ ಮ್ಯಾವ್ ಅಂತೈತಿ, ಪಕ್ಷಿ ಥರ ಸೌಂಡ್ ಮಾಡ್ತೈತಿ. ಏಯ್ ಗೊಂಬೆ, ಸಂಜೆ ಒಂದು ರೌಂಡ್ ಬರಲಿಲ್ಲ ಅಂತಂದ್ರೆ ನನ್ನ ಮಗನಿಗೆ ಸಮಾಧಾನ ಆಗಲ್ಲ. ಏನಂತೀಯ ಅಲಿಯ? ಹೇಳಮ್ಮ, ಏನಂತೀಯ ಅನ್ನು? ಯಾಕೋ ಸೈಲೆಂಟ್ ಆಗ್ಬಿಟ್ಟಾರ ಇಬ್ಬರು.
किताब काढली तू?
ಪಾಳ್ಯಮ್ಮ.
हट शिरू करा ऐसी कर ले काकिया.
ಆರು ಗಂಟೆಗೆ ಹೋಗ್ಬೇಕು, ಟೈಮ್ ಇಟ್ಟು ಕಳ್ಸ್ಯಾರಲ್ಲಿ. ಹಾಂ, ಏ ಇದು ಇವತ್ತು ಅಮಾಸೆ ಅಂತಲ್ಲ, ಊದಿನ ಕಡ್ಡಿ ಹಚ್ಚಿ.
अम्मी मुन्नी बड़े में फोन करी थी, बिल कट करो ना, किसे फोन लगा रही पूछे कि ये रेशमा दीदी को कट कराना।
हम्म. ಹ್ಮ್.
ಅಯ್ಯೋ ರೇಷು, ಹುಳ ರೇಷು.
ए मैगी वो
ಥೂ.
ಥೋ ನೋಡ್ರಿ ಇಲ್ಲಿ.
ಎಂತ ಇದ್ರಿಲ್ಲ.
ನಾನು ಎಂತ ಇದ್ರದ್ದು ಹೋಗ.
मैगी
Maggi Maggi Maggi
ಇದೆಲ್ಲ ಶುರು
कहाँ स्टॉप करेगी? अभी मैं पूरा पढ़ी यहाँ स्टॉप करी थी तो
ತುಮೇ ಕಪ್ ಪಡ್ತೀನಿ ಜಿ ಸಾಹೇಬ. ಆರು ಗಂಟೆ ಮೇಲೆ ಓದೋದು.
ಅಲ್ಲೇನಾರ ಹಚ್ಕ.
नुंजना नुंजना या खड़ा जया नया बेजरबा नया बा नुन्या जनी नया बनी
ದಿನ ಒಂದು ಹಚ್ಕೊಂಡ್ ಕುಂದಿರ್ತಾಳೆ, ಇವತ್ತು ಟೂ ಅಂಡ್ ಹಾಫ್ ಅನ್ಕೊಂತ.
ನೋಡಲ್ಲ, ನೋಡು ಸ್ವಲ್ಪ ಕಲಿ, ಎಷ್ಟು ಚೆನ್ನಾಗಿ ಓದ್ತಾಳೆ ನೋಡಲ್ಲ.
का खड़ा जर खा खानी तेल खड़ा जरता खानी सा।
ಇವ್ರದೊಂದು ಕಾಟ ತಡ್ಕೊಳಕ್ಕಾಗಲ್ಲ ನೋಡ್ರಿ ನಮ್ಗೆ. ಇವ್ರು ಓಟ್ರು ಸೇರ್ಕೊಂಡಿಲ್ಲ. ಸಿರ್ಕು ಅಂಕೆ ಗಿಂಕೆಗೆ ಮಾರ್ ಪಡಿಂಗ ವಿಯಾನ ಮಾರ್ ಪಡಿಂಗ ಬಲ್ಲ ಕಮರ್ತು ಬೋಲಿಯ. ಆಡಕ್ಕೂ ಒಂದು ಮಿತಿ ಇರ್ಬೇಕು, ಕಲ್ಲಲ್ಲೆಲ್ಲ ಆಡಬಾರ್ದು. ಬಾಹರ್ ನೈ ಜಾನ ಕುತ್ತೆ ಆತಿ.
ಅನ್ನು से बुला इधर आलिया अंदर ಅನ್ನು.
ಓಟ್ರು ಇವ್ರು ಬರೀ ಕಲ್ಲು ಹೋಕಸ್ಕಂದೆ ಆಡ್ತಾರೆ ನೋಡ್ರಿ. ಶೋ ಯಾರ್ದಾದ್ರು ಮನೆಗೆ ಬಿದ್ದರೆ ಏ ಅಮಾಸ್ ಅಂದಾರ.
ಅನ್ನು.
ಹೋಮ್ವರ್ಕ್ ಬರ್ಕೊ ಅಂತಂದರೆ ಬಂದ್ಬಿಟ್ಟು ಹಾಗೆ ಅಂಡ್ the cockroach ನೋಡ್ತಾ ಇದ್ದಾನೆ ನೋಡ್ರಿ. ಅವ್ರ ಅಪ್ಪನೇ ಕೊಟ್ಟಿರೋದು ಇದು ಆಫರ್. ಒಂದು ಅರ್ಧ ಗಂಟೆ ಕಾರ್ಟೂನ್ ನೆಟ್ವರ್ಕ್ ನೋಡು, ಆಮೇಲೆ ಬಂದ ತಕ್ಷಣ ಹೋಮ್ವರ್ಕ್ ಮಾಡೋಕೆ ಕುತ್ಕೋಬೇಕು ಅಂತೇಳಿ. ಸೊ ಹಾಗಾಗಿ ಅವನು ಹ್ಯಾಪಿಯಾಗಿ ನೋಡ್ತಾ ಇದ್ದಾನೆ. ಸೊ ನನ್ನ ಕೆಲಸ ಎಲ್ಲ ಈಗ ಶುರು ಆಗುತ್ತೆ. ದೀಪ ಹಚ್ಚಿದ್ದೀನಿ, ಊದಿನ ಕಡ್ಡಿ ಹಚ್ಚಿದ್ದೀನಿ. ಟೈಮ್ ಬಂದ್ಬಿಟ್ಟು ಸಿಕ್ಸ್ ಥರ್ಟಿ ಆಗಿದೆ. ಸೊ ಈಗ ನಾನು ಅಡುಗೆಗೆ ಏನು ಮಾಡಬೇಕು ಅಂತಂದರೆ ಹಾಗಲಕಾಯಿ ಪಲ್ಯ, ಜೋಳದ ರೊಟ್ಟಿ, ಅನ್ನ ಇಷ್ಟು ಮಾಡಬೇಕು. ಯಾಕೆ ಅಂತಂದರೆ ಸಾರು ಆಲ್ರೆಡಿ ಇದೆ, ನೆನ್ನೆ ಮಾಡಿದ್ದೆ ಟೊಮೆಟೊ ಸಾರು. ಸೊ ಹಾಗಲಕಾಯಿ ಪಲ್ಯ, ರೊಟ್ಟಿ, ಅನ್ನ ಮಾಡಿ ಪಾತ್ರೆ ಒಂದು ತೊಳಿಬೇಕಷ್ಟೆ. ಇದಾದರೆ ಮತ್ತೇನು ಕೆಲಸ ಇಲ್ಲ, ಊಟ ಮಾಡಿ ಮಲ್ಕೊಳ್ಳೋದು. ಚೂರು ಸೋಪ್ ಸಣ್ಣದಾಗಂಗಿಲ್ಲ, ಅಲ್ಲೇ ದೊಡ್ಡ ಸೋಪ್ ತೊಗೊತಾನೆ. ಸಣ್ಣ ಸೋಪ್ ಐತೆ, ಅದ್ರಲ್ಲಿ ಕೈಕಾಲು ಮುಖ ತೊಳ್ಕೊ ಅಂತಂದರೆ ಇಲ್ಲ ನನಗೆ ಹೊಸದೇ ಸೋಪ್ ಕೊಡು ಅಂತಂದ. ನೋಡ್ರಿ ಮತ್ತೀಗ ಹೊಸದು ಸೋಪ್ ಬೀರು ಹೋಗಿ ಬೀರು ಒಳಗೆ ಹೋಗಿ ಹೊಸ ಸೋಪ್ ತಗೊಂಡೆ. ಸೊ ನಾರ್ಮಲಾಗಿಯೇ ನಾವು ಹಚ್ಚೋದು Dove bar soap, serum bar. But ಇದೇನು ಗೊತ್ತಾ, ಈ ಥರದ್ದು ತ್ರೀ ಬಾರ್ ಪ್ಯಾಕ್ ಅಂತ ಬರುತ್ತೆ. ಇದಾದರೆ ಸ್ವಲ್ಪ ಎಫೆಕ್ಟಿವ್ನೂ ಇರುತ್ತೆ. ಹಾಗೆ ನೋಡಿ, ಇದು ಬರೀ ಟೂ ಫಾರ್ಟಿ ರುಪೀಸ್ಗೆ ಮೋರಿಂದ ತಂದಿದ್ದಿದ್ದು.
ಇದರಲ್ಲಿ ಏನು ಅಂತಂದರೆ ಒಂದು ಒಂದು ಸೋಪಿಗೆ ಹೆಚ್ಚು ಕಡಿಮೆ ಸುಮಾರು ಡಿಸ್ಕೌಂಟ್ ಸಿಗತ್ತೆ ನಮಗೆ. ಆಮೇಲೆ ಇದು ಬಾಳಿಕೆನೂ ಬರುತ್ತೆ ಜಾಸ್ತಿ. ಈ ಚಿಕ್ಕ ಸೋಪ್ ತಂದುಬಿಟ್ರೆ, ಚಿಕ್ಕ ಸೋಪು ತಂದಿದ್ದೀವಿ, ಅದು ತರ್ಟಿ ಫೈವ್ ರುಪೀಸ್ ಒಂದು ಸಿಗುತ್ತಲ್ಲ ಸ್ಮಾಲ್ ಬಾರ್ ಸೋಪು, ಅದು ಸ್ವಲ್ಪ ಡ್ರೈ ಅನಿಸುತ್ತೆ ಸ್ಕಿನ್ನು. ಅದೇನು ಸ್ಮಾಲ್ ಸೋಪ್ ಅಂತನೋ ಅಥವಾ ಏನಂತ ಗೊತ್ತಿಲ್ಲ. ಇದು one fif one twenty five ಗ್ರಾಮಿಂದು ಈ ಸೋಪ್ ತಂದರೆ ಇದಿದೆಯಲ್ಲ ಸ್ವಲ್ಪ ಮಾಯ್ಶ್ಚರೈಸಿಂಗ್ ಅನಿಸುತ್ತೆ ಸ್ಕಿನ್ನು. ಅದಾದಮೇಲೆ ಬ್ರೈಟ್ನಿಂಗ್ ಎಫೆಕ್ಟನ್ನು ಚೆನ್ನಾಗಿ ಕೊಡುತ್ತೆ. ಅದೇ ಸಣ್ಣ ಸೋಪ್ ತೊಗೊಂಡ್ರೆ ತುಂಬಾ ಡ್ರೈ ಅನಿಸುತ್ತೆ. ಹಾಗಾಗಿ ಈ ಪ್ಯಾಕ್ ಆಫ್ ತ್ರೀ ಇರೋದನ್ನು ತೊಗೊಂಬರ್ತಾರೆ ಅವರು. ತೊಗೊಳಪ್ಪ ಸೋಪು, ಕೈಕಾಲು ಮುಖ ತೊಳಿ. ವಿಹಾನ ತಗೋ, ಓಪನ್ ಮಾಡಿದ್ದು, ಓಪನ್ ಮಾಡಿ ತಗೋ, ಬೇಡ ಅದು ಆಮೇಲೆ. ಇದು ತಗೋ, ಓಪನ್ ಮಾಡು. ಹೊಸ ಸೋಪು ಅಂದರೆ ಅವನಿಗೆ ಭಾಳ ಇಷ್ಟ. ಏನಕ್ಕೆ ಅಂತಂದರೆ ಅದು ಸ್ಟಾರ್ಟಿಂಗ್ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಹೊಸ ಸೋಪ್ ಪ್ಯಾಕ್ ಅವನೇ ಓಪನ್ ಮಾಡಬೇಕು. ಇಲ್ದಿದ್ರೆ ಮತ್ತೆ ಅದು ಮತ್ತೆ ವಾಪಸ್ ಹಾಕಿ ಮತ್ತೆ ಕೊಡ್ಬೇಕು ನಾವು. ರಿಯಾಕ್ಷನ್ ನೋಡ್ರಿ ಹೆಂಗಿರ್ತದ ಅವನದೀಗ. ಏಯ್ ಪ್ರತಿ ಬಿದ್ದೇ ಹೋದ, ಪ್ರತಿ ಸರಿನೂ ಇದೇ ರಿಯಾಕ್ಷನ್ ಇವಂದು. ಎದಾ ಚೆನ್ನಾಗಿದೆಯಾ?
हाँ,
ಕೈಕಾಲು ಮುಖ ತೊಳ್ಕೊಂಬರ್ತೀಯಾ?
अब इसका एक टुकड़ा करके दियो जो में डाले।
ತುಕಡ ಕರೆತೋ ಹಾಳು ಹೋತಾ, ವೇಸ್ಟ್ ಹೋತಾ.
इसमें इसमें चटनी बना दिया। यहाँ एक वो इसमें ये इसमें ऐसे चटनी बना के दे दिया।
ಹ್ಞೂ
यहाँ मुंह को ऐसा ऐसा एक ऐसा एक ऐसा एक ऐसा एक के लगा हाँ देखा
ಒನ್ ಟ್ವೆಂಟಿ ಫೈವ್ ಗ್ರಾಮ್ ನೋಡ್ರಿ ಎಷ್ಟು ಎಷ್ಟಿದೆ. ಸಣ್ಣದಂದರೆ ಇದ್ರಲ್ಲಿ ಅರ್ಧನೂ ಬರಲ್ಲ, ತುಂಬ ಚಿಕ್ಕದು ಬರುತ್ತೆ, ಆದರೆ ತುಂಬ ಡ್ರೈ ಇರುತ್ತದು.
देखा ना मैं क्या क्या दिखाना इसे यहाँ तक यहाँ यहाँ कट करके इसका ट्वेंटी बिलियन पेस्ट शकर किचक किचक पेस्ट बनाकर इसको इसे एक इसका बूंद लेके यहाँ क्या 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 लगा ले।
ಕ್ರೀಮ್ ನಮ್ಮೇ ಲಗಾಲೇನೆ ಸಾಬೂನ್
मैं ये पूरा पूरा
ಲಿಕ್ವಿಡ್ ಬಾರ್ ಸಕ ಬನಾಲೇತಾ.
इसको पूरा खिचड़ी कर कर क्रीम बना डालना।
ಓಹೋ ಹ್ಯಾಂಡ್ ವಾಶ್ ಸಕ ಬ
बना लेकर एक डब्बा लेना, डब्बा में रखने का ना, मैं डब्बा में रखना। हाँ वो क्लीन करके रखना। हाँ वो ऐसा ऐसा एक बार लेना, यहाँ क्या है क्या है क्या है कैसा लगा लेना, बस ऐसा ऐसा आंखें मुस्लिम ऐसा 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 करना, बस पानी लेना, ऐसा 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 धो लेना, बस कैसा इसमें किसका खाली इसका बास आता।
फेस वॉश करना मालूम वाले. हम्म फेस वॉश सका <coughs> जा हाथा पाँव मुंह धो लेका, अरबी पढ़, अरबी पढ़ को तीन अता ऑलरेडी दो है, एक काड़ी हूँ बस ले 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 जा मोरी को हैंड वॉश फेस वॉश हाथा पाँव मुंह धो लेका हग.
इसमें कितना आता है? तब
ಒಂದು ಹೆಚ್ ಪಿ ಕಟ್ಟಾಗಿದೆ. ಏನಕ್ಕೆ ಅಂತಂದರೆ ನೇಲ್ ಕಟ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ನೇಲ್ಸ್ ಕಟ್ ಮಾಡಬೇಕೀಗ. ಏ ಬಾ ಬೇಗ, ಅದು ಶೀಟ್ ಬಿಡಪ್ಪಿ, ಅದು ಬೇಡ, ಕಸ ಗುಡ್ಸಿ ಎತ್ತಾಕ್ತೀನಿ ಬಾ, ಜಲ್ದಿ ಬರಬೇಕು. ಮತ್ತೆ ಕೈ ಕಾಲು ಮುಖ ತೊಳ್ಕೊಂಡ್ರೆ ಮತ್ತೆ ಇವನು ನೇಲ್ಸ್ ಕಟ್ ಮಾಡೋಕೆ ಬಿಡಲ್ಲ. ಹಾಗಾಗಿ ಸೊ ಈ ಕಡೆದು ಲೈಟ್ ಹಾಕು, ಬೆಳಕು ಇರುತ್ತೆ. ಚಿನ್ನಿ ಈ ಕಡೆದು ಲೈಟ್ ಹಾಕು. ಸೊ ಎರಡು ಲೈಟ್ ಹಾಕಿದ್ರೆ ಸ್ವಲ್ಪ ಬೆಳಕು ಜಾಸ್ತಿ ಇರುತ್ತೆ, ಹಾಗಾಗಿ ಈಗ ನೇಲ್ಸ್ ಕಟ್ ಮಾಡ್ತೀನಿ. ಬಾ ಈ ಕಡೆ ಬಾ, ಜಲ್ದಿ ಬಾ. ಎಷ್ಟು ನೇಲ್ಸ್ ಇದೆ ಅಂತ ತೋರಿಸ್ತೀನಿ ನೋಡ್ರಿ. ಪಾಪ ಮೊನ್ನೆ ನೆನಪಿಸಿದ್ದ ಅವನು ಬುಧವಾರ, ಅವ್ರ ಪಪ್ಪಂಗೂ ಹೇಳಿದ್ದೆ, ಅವ್ರು ಹೆಂಗೆ ಮರೆತ್ರೋ ಏನು ಕತೆಯೋ. ಇವತ್ತು ಪಾಪ ಹೆಚ್ ಪಿ ಕಟ್ ಆಯ್ತು ಅವನಿಗೆ. ನಾಳೆನೂ ಹೆಚ್ ಪಿ ಕಟ್ ಆಗುತ್ತೆ, ನಾಳೆ ಮತ್ತೆ ಹೆಚ್ ಪಿ ಕಟ್ ಮಾಡ್ತೀನಿ ಅಂದರೆ.
ಹಾ ಆಗಿಲ್ಲ, ಇವತ್ತಾಗಿಲ್ಲ.
ಸೊ ನೇಲ್ಸ್ ಕಟ್ ಮಾಡಬೇಕೀಗ. ಈಗ ನೋಡು ಕೈ ಸ್ವಲ್ಪ ನೋಡಂಗೈತಿ, ನೇಲ್ಸ್ ಎಲ್ಲ ಕಟ್ಟಾಯಿತು. ಈಗ ಕೈ ಕಾಲು ಮುಖ ತೊಳೆದು
ಕರ್ರಿ ಸ್ವಲ್ಪ ಸ್ವಲ್ಪ ಇದಾಗುತ್ತೆ.
ಏನಾಗಿತ್ತಪ್ಪ, ನೀನೇನು ಮಾಡ್ಕೋಬಾರ್ದು, ನೀನೇನು ತೆಗಿಬಾರ್ದು, ಏನಾದರೂ ಇದ್ದರೆ ನಮಗೆ ಹೇಳಬೇಕು. ನೀನು ಮತ್ತೆ ನಿನಗೆ ಗೊತ್ತಾಗದೆ ಕೈಯೆಲ್ಲ ಕೊಯ್ಕೊತೀಯ. ಕೈ ಕಾಲು ಮುಖ ತೊಳ್ಕೊಂಡು ಅರಬ್ಬಿ ಓದ್ತಾನೆ ಈಗ ವಿಯಾನ್.
ಇದರಲ್ಲಿ
ಊದಿನ ಕಡ್ಡಿ ಹಚ್ತಾ ಇದ್ದಾನೆ ನಮ್ಮ ವಿಯಾನ. ಸೊ ಅರಬ್ಬಿ ಓದಕ್ಕೆ ರೆಡಿ ಮಾಡಿದ್ದೀನಿ. ಊದಿನ ಕಡ್ಡಿ ಹಚ್ಚಿ ಬರ್ತಾನೆ ಈಗ. ಕಲ್ಮ ಓದಿ ಅರಬ್ಬಿ ಓದಿ ಕೂತ್ಕೊತಾನೀಗ. ಹೋಮ್ವರ್ಕ್ ಮಾಡೋಕೆ ಕೂರಿಸ್ತೀನಿ ಈಗ. ಫಸ್ಟಿಗೆಲ್ಲ ಊದಿನ ಕಡ್ಡಿ ಹಚ್ಚಕ್ಕೆ ಭಾಳ ಹೆದರ್ತಿದ್ದ ನಮ್ಮ ವಿಯಾನ, ಈಗ ಧೈರ್ಯ ಅಲ್ಲಪ್ಪಿ, ದೊಡ್ಡವನಾಗಿದ್ದಾನಲ್ಲ ಅದಕ್ಕೆ ಹೆದರಲ್ಲ. ಅರಬ್ಬಿ ಬುಕ್ ತೊಗೊಂಡು ಬಾ, ತಸ್ಬಿ ಓದೋಕ್ಕೆ. ಇಲ್ಲೈತೆ ನೋಡು, ಬಾ ಕೂತ್ಕೋ. ಸೊ ಅರಬ್ಬಿ ಓದೋಕೆ ಕೂತ್ಕೊತಿದ್ದಾನೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹ್ಞೂ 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 ಹ್ಞೂ
ಅವ್ರು ಹೋಗೇ ಇಲ್ಲಲ್ಲ. ಅದಕ್ಕೆ ನಾವು ಹೋಗಿ ಏನು ಮಾಡಿದ್ವಿ ಗೊತ್ತಾ? ಏ ಅಪ್ಪಿ, ಮತ್ತೆ ಇಷ್ಟು ದಿನ ಸುಮ್ಕಿದ್ದಾರೆ, ಐದು ದಿನ ವಿಡಿಯೋ.
ಹ್ಞೂ ಹೊಸ ಡೈರಿ ಬಂದೈತೆ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪ ತಂದಿದ್ರು.
ನಂದಿದು.
ನಿಂದ ಏನು ಬರೀತೀಯಪ್ಪ ಅದರಲ್ಲಿ?
ಹ್ಮ್ ಸ್ಕೂಲಿನ ವರ್ಕ್ ಐತಂತ ಹೇಳಿದ್ದೆ ಅಲ್ಲ.
ಹೌದಾ, ಅವ್ರ ಪಪ್ಪ ಡೈರಿ ತೊಗೊಂಬಂದಿದ್ರೆ ಇದು ನಂದು ಅಂತೇಳಿ ತೆಗ್ದಿಟ್ಕೊಂಡಿದ್ದಾನೆ ನೋಡ್ರಿ ಅವನು.
ಹ್ಮ್
ಎಷ್ಟು ಕೆ ಜಿ ತಂದ್ರಿ ನೀರುಳ್ಳಿ?
ನಾಲ್ಕು ಕೆ ಜಿ.
ನಾಲ್ಕು ಕೆ ಜಿ. ಎಲ್ಲಿ?
ಐದು ಐದು ನಾಲ್ಕು.
ನೂರು ರೂಪಾಯಿಗೆ ನಾಲ್ಕು ಕೆ ಜಿನಾ? ನೂರು ರೂಪಾಯಿಗೆ ಐದಾ?
ನೂರು ರೂಪಾಯಿಗೆ ಐದು.
ಹಾಂ, ಹಂಗಾರೆ ಇಪ್ಪತ್ತು ರೂಪಾಯಿ ಕೆ ಜಿನೇ ಆಯಿತು.
इसमें वन ಟೂ ತ್ರೀ लिखेना उससे.
ಚೆನ್ನಾಗೈತೆ ನೀರುಳ್ಳಿ, ಚೆನ್ನಾಗೈತೆ ನೀರುಳ್ಳಿ, ಡ್ರೈ ಐತಿ. ನೀರುಳ್ಳಿ ಖಾಲಿ ಆಗಿತ್ತು, ಸೊ ಹಾಗಾಗಿ ಒಂದು ಐದು ಕೆ ಜಿ ತಂದಿದ್ದಾರೆ ನೀರುಳ್ಳಿ. ಸರಿ ಅದ ಅರಬ್ಬಿ ಅದು ಸಾಕದು ಡೈರಿ ನಿನಗೇನೆ ತೆಗ್ದಿಡು.
ತಡೀರಪ್ಪ.
ಮತ್ತೇನೋ ಬಂತು ವಿಹಾನಿಗೆ.
ಅಲ್ಲೊಂದೈತೆ.
ಎಲ್ಲೊಂದೈತೆ ನನಗೆ.
ಆಮೇಲೆ ಕೊಡ್ತೇನೆ. ಇದು ಇದು ಬೇ ಇದು ಸ್ವಲ್ಪ ಬೇಕು. ಇದು ಬೇಕಂದ್ರೆ ಇದು ಡೈರಿ ಬುಕ್ಕಲ್ಲಿ ಇಡಬೇಕು.
ನೋಡ್ರಿ, ನನಗೆ ಕೆಲಸ ಹೇಳ್ತಾನೆ.
ಸರಿ.
ಇದು ಶೇಂಗಾ ಬೇಕಂದರೆ ಬುಕ್ ಡೈರಿ ತೆಗ್ದಿಡ್ಬೇಕಂತ ನಾನು.
ಹ್ಮ್. ಈಗ ಇದು ಬ್ಯಾಗ್ ಒಳಗೆ ಇರ್ತೈತೆ.
ಬ್ಯಾಗ್ ಒಳ ಅಯ್ಯೋ ಹೊರಗಿಡಪ್ಪಿ.
ನನಗೆ ಸ್ಕೂಲಿಗೆ ಬೇಕಂದ್ರೆ ಬೇಕು.
Me so happy.
ಹೊಸ ಡೈರಿ ಬಂದೈತೆ. ಹುಡುಗರು.
Vihaan homework complete ಮಾಡಿ ಕಾರ್ ಆಡ್ತಾ ಇದ್ದಾನೆ, ರಿಮೋಟ್ ಕಾರು. ಇಲ್ಲಿ ನಾನು ರೊಟ್ಟಿ ಮಾಡ್ತಾ ಇದ್ದೀನಿ. ಸೊ ಅನ್ನ ಮಾಡಿ ಸಾರು ಟೊಮೆಟೊ ಸಾರು ಇತ್ತು. ಸೊ ಹಾಗಾಗಿ ಬರೀ ರೊಟ್ಟಿ ಅನ್ನ, ಬಿಸಿ ಅನ್ನ ಮಾಡಿದೆ. ಆ್ಯಂಡ್ ಪಲ್ಯ ಮಾಡಿದ್ದೀನಿ, ಹಾಗಲಕಾಯಿ ಪಲ್ಯ. ಏನದು ಸೌಂಡು?
ಕಾರಿಂದು.
ಹಾಗಲಕಾಯಿ ಪಲ್ಯ. ಸೊ ನಾನು ಯಾವಾಗಲೂ ಹಾಗಲಕಾಯಿ ಪಲ್ಯ ಇದೇ ಥರ ಮಾಡೋದು. ಡ್ರೈ ಮಾಡಿ ಡ್ರೈ ಮಾಡ್ತಾರೆ ಕೆಲವರು, ಈರುಳ್ಳಿ ಟೊಮೆಟೊ ಹಾಕಿ ಫ್ರೈ ಮಾಡಿಬಿಟ್ಟು. ಬಟ್ ನಾನು ಇದನ್ನು ಗ್ರೇವಿ ಟೈಪೇ ಮಾಡೋದು, ಮಟನ್ ಮಸಾಲೆ ಥರ ಹಾಕಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹುಣಸೆ ಹುಳಿ ಬೆಲ್ಲ ಹಾಕಿ ಮಾಡಿದ್ರೆ ತಿನ್ನೋಕ್ಕೂ ಟೇಸ್ಟಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ಬಿಸಿ ರೊಟ್ಟಿ, ಟೊಮೆಟೊ ಸಾರು, ಹಾಗಲಕಾಯಿ ಪಲ್ಯ, ಸೌತೆಕಾಯಿ, ಬಿಸಿ ಅನ್ನ, ಜೊತೆಗೆ ಬಿಗ್ ಬಾಸ್ ನೋಡ್ಕೊತ ಊಟ ಮಾಡ್ತಾಯಿದ್ದೀವಿ.